ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Kote farmers ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಕೂಡ ಸ್ವಾಗತ. ಆದಷ್ಟು ನಾನು ಒಳ್ಳೆ ಒಳ್ಳೆ ಹಸುಗಳನ್ನ ತಗೊಂಡು ಬಂದು ಸೇಲ್ ಮಾಡ್ತಾ ಇದ್ದೀನಿ. ಇವತ್ತು ಕೂಡ ಒಳ್ಳೆ ಹಸುನ ಸೇಲ್ಗೋಸ್ಕರ ತಗೊಂಡು ಬಂದಿದ್ದೀನಿ. ಆದಷ್ಟು ನಾನು ಹಳ್ಳಿ ಕಡೆ ಹಸುಗಳನ್ನ ಆಯ್ಕೆ ಮಾಡ್ತೀನಿ, ರೈತರ ಹತ್ರ ಇರೋ ಹಸುಗಳನ್ನ ಆಯ್ಕೆ ಮಾಡ್ತೀನಿ. ಯಾಕಂದರೆ ನಮ್ಮ ಹಳ್ಳಿ ಕಡೆ ಸೀಮೆ ಹುಲ್ಲು, ನೆಲದ ಹುಲ್ಲು, ಒಣ ಮೇವನ್ನ ಕೊಟ್ಟು ತಿನ್ನಿಸಿ ಅಭ್ಯಾಸ ಮಾಡಿರ್ತಾರೆ. ಮತ್ತು ಅದಕ್ಕೆ ಫೀಡ್ಸು ಏನು ಜಾಸ್ತಿ ಕೊಟ್ಟಿರಲ್ಲ, ಮತ್ತು ಬಿಯರ್ ವೇಸ್ಟ್ ಆಗಲಿ ವೆಟ್ ಕೇಕ್ ಆಗಲಿ ಅದ್ರದ್ದು ಅಭ್ಯಾಸನೂ ಕೂಡ ಮಾಡಿರಲ್ಲ. ಅದಕ್ಕೋಸ್ಕರ ನಾನು ನಮ್ಮ ಹಳ್ಳಿ ಕಡೆ ತಿರುಗಿ ನಾನು ಚೆನ್ನಾಗಿರೋ ಹಸುಗಳನ್ನ, ಅದನ್ನು ಎರಡಲ್ಲು, ಎರಡನೇ ಲ್ಯಾಕ್ಟೇಷನ್ದು, ನಾಲ್ಕಲ್ಲು ಆ ಥರ ಹಸುಗಳನ್ನ ನಾನು ಆಯ್ಕೆ ಮಾಡಿ ನಮ್ಮ ರೈತರಿಗೋಸ್ಕರ ಸೇಲ್ ಮಾಡ್ತಾ ಇದ್ದೀನಿ. ನಾನು ಸಿಟಿ ಹಸುಗಳನ್ನ ಆಯ್ಕೆ ಮಾಡಲ್ಲ. ಸಿಟಿ ಹಸುಗಳಲ್ಲಿ ಆದಷ್ಟು ವೆಟ್ ಕೇಕು, ಬಿಯರ್ ವೇಸ್ಟ್ದು ಅಭ್ಯಾಸ ಮಾಡಿರ್ತಾರೆ. ಮತ್ತು ಸಿಟಿ ಹಸುಗಳಿಗೆ ಜಸ್ಟು ಫೀಡ್ಸ್ನ ಮತ್ತು ರವೆ ಬೂಸನ ಕೊಟ್ಟು ಅಭ್ಯಾಸ ಮಾಡಿರ್ತಾರೆ. ಅದರಿಂದನೇ ಹೊಟ್ಟೆ ತುಂಬಿಸ್ಬಿಟ್ಟಿರ್ತಾರೆ. ಅದರಿಂದ ಅವ್ರ ಹತ್ರ ಜಾಸ್ತಿ ಹಾಲು ಕೊಡ್ತವೆ. ಬಟ್ ನಮ್ಮ ಹಳ್ಳಿ ಕಡೆ ಬಂದರೆ ಆ ಹಸುಗಳು ಹಾಲಿನ ಇಳುವರಿ ಕಮ್ಮಿ ಮಾಡಿಬಿಡುತ್ತೆ. ಮತ್ತು ಬಂದ ತಕ್ಷಣವೇ ಸೀಮೆ ಹುಲ್ಲಾಗಲಿ, ನೆಲದ ಹುಲ್ಲಾಗಲಿ, ಒಣ ಮೇವಾಗಲಿ ಏನೂ ಕೂಡ ತಿನ್ನಲ್ಲ. ಅದರಿಂದ ನಾನು ಆದಷ್ಟು ಹಳ್ಳಿ ಕಡೆ ಇರುವ ಹಸುಗಳನ್ನ ಆಯ್ಕೆ ಮಾಡಿ ತಗೋತೀನಿ. ಹಳ್ಳಿ ಕಡೆಯಿಂದ ರೈತರ ಹತ್ರ ತಗೊಂಡು ಬೇರೆ ರೈತರಿಗೆ ಮಾರಾಕ್ತಾ ಇದ್ದೀನಿ. ಮತ್ತು ನಾನು ಗಬ್ಬದ ಹಸುಗಳನ್ನ ತಗೊಂಡು ಬಂದು ಕರು ಹಾಕಾದ್ಮೇಲೆ ನಾನು ರೈತರನ್ನ ನನ್ನ ಫಾರ್ಮಲ್ಲಿ ಸ್ಟೇ ರೂಮ್ ಮಾಡಿದ್ದೀನಿ. ಬರಬೇಕು, ಊಟ ವ್ಯವಸ್ಥೆ ಎಲ್ಲನೂ ಕೂಡ ಮಾಡಿದ್ದೀನಿ. ಅಲ್ಲಿದ್ದು ಎರಡು ದಿನನೋ ಮೂರು ದಿನನೋ ಇದ್ದು ಹಾಲೆಲ್ಲ ಕರ್ದು ಎಷ್ಟು ಪ್ರಮಾಣ ಫೀಡ್ಸ್ ಕೊಡ್ತಾ ಇದ್ದೀನಿ, ಎಷ್ಟು ಪ್ರಮಾಣ ಮೇವು ಕೊಡ್ತಾ ಇದ್ದೀನಿ ಎಲ್ಲಾನು ಕಣ್ಮುಂದೆ ನೋಡಿ ಹಸುಗಳನ್ನ ತಗೊಂಡೋಗ್ಬೇಕು ಅಂತ ವ್ಯವಸ್ಥೆನ ನಾನು ಮಾಡಿರೋದು. ಯಾರಿಗೂ ಕೂಡ ಮೋಸ ಹೋಗ್ಬಾರ್ದು ಅನ್ನೋಕ್ಕೋಸ್ಕರ ಈ ಥರ ಸಿಸ್ಟಮ್ನ ಯಾರೂ ಕೂಡ ಮಾಡಿಲ್ಲ, ನಾನು ಮಾಡಿದ್ದೀನಿ. ನಮ್ಮ ರೈತರಿಗೋಸ್ಕರ ಒಳ್ಳೇದಾಗಬೇಕು ಅಂತ ಅಷ್ಟೊಂದು ನಾನು ರಿಸ್ಕ್ ತಗೊಂಡಿದ್ದೀನಿ. ಅದಕ್ಕೋಸ್ಕರ ನೀವು ಆದಷ್ಟು ನನ್ನ ಯೂಟ್ಯೂಬ್ ಚಾನಲ್ಗೆ ಸಪೋರ್ಟ್ ಮಾಡಿ, ಆದಷ್ಟು ರೈತನ ಮಗನ್ನ ಬೆಳೆಸಿ ಅಂತ ವಿನಂತಿ ಮಾಡ್ಕೊತೀನಿ. ಜಸ್ಟ್ ಏನಿಲ್ಲ, ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ನನ್ನ ವೀಡಿಯೋಸ್ಗಳನ್ನ ಕೊನೆ ತನಕ ನೋಡಿ. ಒಂದು ಸೆಕೆಂಡು ಎರಡು ಸೆಕೆಂಡು ನೋಡ್ಬಿಟ್ಟು ಸ್ಕಿಪ್ ಮಾಡಬೇಡಿ. ಕೊನೆ ತನಕ ನೋಡಿದ್ರೆ ಯೂಟ್ಯೂಬಿಂದನೂ ಕೂಡ ನನಗೆ ಆದಷ್ಟು ಸಪೋರ್ಟ್ ಸಿಗುತ್ತೆ. ಆ ಸಪೋರ್ಟಿಂದ ರೈತರಿಗೆ ಒಳ್ಳೆ ಹಸುಗಳನ್ನ ಕಡಿಮೆ ಬೆಲೆಗೆ ಹುಡುಕಿ ಕೊಡ್ಸೋಕ್ಕೆ ಪ್ರಯತ್ನ ಮಾಡ್ತೀನಿ ಅಂತ ನಿಮ್ಮ ಹತ್ರ ಹಂಚ್ಕೋತಾ ಇದ್ದೀನಿ. ದಯವಿಟ್ಟು ಎಲ್ಲರೂ ಕೂಡ ನನ್ನ ಯೂಟ್ಯೂಬ್ ಚಾನಲ್ಗೆ ಸಪೋರ್ಟ್ ಮಾಡಿ. ಇವತ್ತು ಕೂಡ ಒಂದು ಹೆಚ್ ಎಫ್ ಹಸುನ ಸೇಲ್ಗೆ ತಗೊಂಡು ಬಂದಿದ್ದೀನಿ. ತುಂಬ ಚೆನ್ನಾಗೈತೆ ಹೆಚ್ ಎಫ್ ಹಸು. ಎಲ್ಲಿ ಬಿಟ್ರು ಕೂಡ ಮೇಯ್ಕೊಂಡು ಬಿಡುತ್ತೆ, ಏನು ಕೊಟ್ರು ಮೇಯತ್ತೆ, ಮತ್ತು ಎಷ್ಟು ಬಿಸಿಲಾದ್ರೂ ಕೂಡ ತಡೆಯುತ್ತೆ, ಏನು ಫೀಡ್ಸ್ ಕೊಟ್ರು ಕೂಡ ತಿನ್ನತ್ತೆ. ಹಾಲಿನ ಇಳುವರಿನೂ ಕೂಡ ತುಂಬ ಚೆನ್ನಾಗೈತೆ. ಕ್ವಾಲಿಟಿ ಹಸು, ಒಳ್ಳೆ ಬ್ರೀಡ್ ಹಸು. ಬನ್ನಿ ಈಗ ಈ ವಿಡಿಯೋ ಮುಖಾಂತರ ನಿಮಗೆ ಆ ಹಸುನ ಪರಿಚಯ ಮಾಡ್ತೀನಿ. ನೋಡಿ ಫ್ರೆಂಡ್ಸ್, ಇದೇ ಹೆಚ್ ಎಫ್ ಹಸುನ ನಾನು ಸೇಲ್ಗೋಸ್ಕರ ತಗೊಂಡು ಬಂದಿರೋದು. ಮೇಯೋದ್ರಲ್ಲಂತೂ ಫಸ್ಟ್ ಕ್ಲಾಸ್ ಐತೆ, ನೀವೇ ಕಣ್ಮುಂದೆನೇ ನೋಡ್ಕೋತಿದ್ರ. ಮೇಯೋದ್ರಲ್ಲಿ ತುಂಬ ಚೆನ್ನಾಗೈತೆ. ರೋಗರ್ ತಳಿನೂ ಬಿಡ್ತಾ ಇಲ್ಲ, ಮುಟ್ಟಿದ ಮನಿ ಸೊಪ್ಪು ಕೂಡ ಬಿಡ್ತಾ ಇಲ್ಲ, ಎಲ್ಲಾನು ಕೂಡ ತುಂಬ ಚೆನ್ನಾಗಿ ತಿಂತೈತೆ. ಆದಷ್ಟು ನಾನು ವೀಡಿಯೋಸ್ಗಳಲ್ಲೇ ಪ್ರೂಫ್ ಸಮೇತನೇ ತೋರಿಸ್ಬಿಡ್ತೀನಿ. ಯಾಕಂದರೆ ನೀವು ತಗೊಂಡೋದ್ಮೇಲೆ ಸರ್ ನಮ್ಮದು ಹುಲ್ಲು ತಿಂತಾ ಇಲ್ಲ, ಸರ್ ನಮ್ಮ ಕಡೆ ಬಂದಾದ್ಮೇಲೆ ಸೈಲೇಜ್ ತಿಂತಾ ಇಲ್ಲ, ಅದು ತಿಂತಾ ಇಲ್ಲ ಅಂತ ಕಮೆಂಟ್ಸ್ ಮಾಡ್ತಾ ಇರ್ತೀರ. ಅದಕ್ಕೋಸ್ಕರ ನಾನು ವಿಡಿಯೋ ಮುಖಾಂತರನೇ ಪ್ರೂಫ್ ಸಮೇತನೇ ತೋರಿಸ್ಬಿಡ್ತೀನಿ. ಹಾಲಿಂದು ಮಾತ್ರ ನೀವು ಇಲ್ಲಿಗೆ ಬಂದಾದ್ಮೇಲೆ ಕರ್ದು ನೋಡ್ಕೋಬೋದು. ಮತ್ತು ಆದಷ್ಟು ನಾನು ಗಬ್ಬದ ಹಸುಗಳನ್ನ ಸೇಲ್ ಮಾಡಲ್ಲ, ಆದಷ್ಟು ಕಮ್ಮಿ ಸೇಲ್ ಮಾಡೋದು ಗಬ್ಬದ ಹಸುಗಳನ್ನ. ಆದಷ್ಟು ಕರು ಹಾಕಿರೋ ಹಸುಗಳನ್ನೇ ಜಾಸ್ತಿ ನಾನು ಸೇಲ್ ಮಾಡೋದು. ಯಾಕಂದರೆ ಯಾರಿಗೂ ತೊಂದರೆ ಆಗಬಾರ್ದು, ಯಾರಿಗೂ ಕೂಡ ಲಾಸ್ ಆಗಬಾರ್ದು, ಯಾರು ಕೂಡ ಕಷ್ಟ ವನವಾಸ ಪಡಬಾರ್ದು ಅನ್ನೋಕ್ಕೋಸ್ಕರ ಗಬ್ಬದ ಹಸುಗಳನ್ನ ತಗೊಂಡು ಬಂದು ಕರು ಹಾಕಿದ ನಂತರನೇ ನಾನು ಹಸುಗಳನ್ನ ಕೊಡೋದು. ಈ ಹಸು ಬಂದು ಎಂಟು ತಿಂಗಳದ್ದು ಗಬ್ಬ ಐತೆ, ಇನ್ನೂ ಕರು ಹಾಕೋಕ್ಕೆ ಒಂದು ತಿಂಗಳೈತೆ. ಇದು ರೈತರ ಹತ್ರ ಇರೋದು ಹಸು. ಹಸು ಮಾತ್ರ ಸಖತ್ತಾಗೈತೆ. ಇದೇ ಎರಡನೇ ಕರುದು ಗಬ್ಬ ಆಗಿರೋದು. ಫಸ್ಟ್ನೇ ಲ್ಯಾಕ್ಟೇಷನಲ್ಲಿ ಒನ್ ಟೈಮ್ಗೆ ಎಂಟೆಂಟು ಲೀಟ್ರು ಹಾಲು ಕೊಟ್ಟೈತೆ. ನಾನೇ ಕಣ್ಮುಂದೆ ನೋಡಿರೋ ಹಸು, ನಮ್ಮೂರಲ್ಲೇ ಇರೋದು, ಹೆಚ್ ಡಿ ಕೋಟೆದಲ್ಲೇ ಈ ಹಸು ಇರೋದು. ನಾನೇ ಕಣ್ಮುಂದೆನೇ ನೋಡಿರೋ ಹಸು. ತುಂಬ ಚೆನ್ನಾಗೈತೆ, ಕ್ವಾಲಿಟಿ ಮಾತ್ರ ಹೆಚ್ ಎಫ್ ಕ್ರಾಸು ತುಂಬ ಒಳ್ಳೆ ಬ್ರೀಡ್ ಐತೆ. ಅದ್ರದ್ದು ನರಾನು ನೋಡ್ಕೊಳ್ಳಿ ಎಷ್ಟು ದಪ್ಪ ಐತೆ ಅಂತ. ಮತ್ತು ಕೆಚ್ಚಲು ನೋಡ್ಕೊಳ್ಳಿ, ಕೆಚ್ಚಲ ಮೇಲೆ ಅದು ಈಗ ಹಾಲನ್ನ ನಿಲ್ಲಿಸ್ಬಿಟ್ಟೈತೆ, ಹಾಲನ್ನ ನಿಲ್ಲಿಸ್ಬಿಟ್ಟಿದ್ದಾರಲ್ವ, ಅದಕ್ಕೆ ಕೆಚ್ಚಲು ಎಲ್ಲ ಮುದುರ್ಕೊಂಡ್ಬಿಟ್ಟೈತೆ. ಹಾಲ್ದು ಅದು ಬಿಟ್ಟರೆ ಎಲ್ಲ ತೊಟ್ಟರು ಎಲ್ಲ ಡಿಸ್ಟೆನ್ಸ್ ಐತೆ, ತೊಟ್ಗಳು ಎಲ್ಲ ಡಿಸ್ಟೆನ್ಸ್ ಐತೆ. ಮತ್ತು ತೊಟ್ಗಳ ಮೇಲೆ ನೋಡ್ಕೊಳ್ಳಿ ಬ್ಲ್ಯಾಕ್ ಪ್ಯಾಚಸ್ಗಳೈತೆ, ನೀವೇ ನೋಡ್ಕೊಳ್ಳಿ. ತೊಟ್ಗಳ ಮೇಲೆ ಬ್ಲ್ಯಾಕ್ ಪ್ಯಾಚಸ್ನು ಕೂಡ ಐತೆ. ನರನು ನೋಡ್ಕೊಳ್ಳಿ ಯಾವ ಪಾಟಿ ಐತೆ ಅಂತ. ಮತ್ತು ನಮ್ಮ ಹಳ್ಳಿ ಕಡೆ ಹಸುಗಳು ಆದಷ್ಟು ಸಾಧು ಗುಣ ಇರುತ್ತೆ. ಯಾಕಂದರೆ ನಮ್ಮ ಹಳ್ಳಿ ಕಡೆ ಆದಷ್ಟು ಹೆಂಗಸ್ರುಗಳು ಹಾಲು ಕರಿಯೋದು, ಗಂಡಸ್ರುಗಳು ತುಂಬ ರೇರು ಕರಿಯೋದು. ಆದಷ್ಟು ನಮ್ಮ ಕಡೆ ಎಲ್ಲ ಹಳ್ಳಿ ಕಡೆ ಎಲ್ಲ ಹೆಂಗಸ್ರೇ ಹಾಲು ಕರಿಯೋದು, ಎಲ್ಲ ಹೆಂಗಸ್ರೇ ಹಾಲು ಕರಿಯೋದು. ಅದರಿಂದ ಈ ಹಸುನು ಕೂಡ ತುಂಬ ಸಾಧು ಗುಣ ಐತೆ. ಮತ್ತು ಇದ್ರದ್ದು ಬಾಟಮ್ ಕೆ ಮತ್ತು ಇದ್ರದ್ದು ಬಟ್ಲು ಕೆಚ್ಚಲು ಈಗ ಎಲ್ಲ ಮುದುರ್ಕೊಂಡಿರೋದ್ರಿಂದ ಚೆನ್ನಾಗಿ ಕಾಣಿಸ್ತಾ ಇಲ್ಲ. ಬಟ್ ಇದು ಈ ಹಸುದು ಬಟ್ಲು ಕೆಚ್ಚಲು ತುಂಬ ಚೆನ್ನಾಗೈತೆ. ದೊಡ್ಡದು ಡಿಸ್ಟೆನ್ಸ್ನು ಕೂಡ ದೂರ ದೂರ ಐತೆ. ಮತ್ತು ನೋಡ್ಕೊಳ್ಳಿ ಬ್ಲ್ಯಾಕ್ ಪ್ಯಾಚಸ್ ಕಾಯಿನ್ಸ್ ಐತೆ ನೋಡ್ಕೊಳ್ಳಿ, ಕೆಚ್ಚಲ ಮೇಲೇನು ಬ್ಲ್ಯಾಕ್ ಕಾಯಿನ್ಸ್ಗಳೈತೆ. ಮತ್ತು ಬಾಡಿ ಮೇಲೇನು ನೋಡ್ಕೊಳ್ಳಿ ಬ್ಲ್ಯಾಕ್ ಬ್ಲ್ಯಾಕ್ ಕಾಯಿನ್ಸ್ಗಳೈತೆ. ಈ ಥರ ಬ್ಲ್ಯಾಕ್ ಬ್ಲ್ಯಾಕ್ ಕಾಯಿನ್ಸ್ಗಳಿದ್ರೆ ಒಳ್ಳೆ ಹಾಲು ಕೊಡ್ತವೆ, ಒಳ್ಳೆ ತಳಿ ಹಸು ಅಂತ ಹಳೆಯೊಬ್ರು ಹೇಳ್ತಾರೆ. ಬಟ್ ಅಷ್ಟು ನನಗೆ ಅನುಭವ ಇಲ್ಲ. ಬಟ್ ಹಳೆಯೊಬ್ರು ಹೇಳ್ತಾರೆ ಬ್ಲ್ಯಾಕ್ ಕಾಯಿನ್ಸ್ಗಳಿದ್ರೆ ಮತ್ತು ತೊಡ್ಗಳ ಮೇಲೆ ಬ್ಲ್ಯಾಕ್ ಪ್ಯಾಚಸ್ ಇದ್ದರೆ ಒಳ್ಳೆ ಹಾಲಿನ ಇಳುವರಿ ಚೆನ್ನಾಗಿರುತ್ತೆ ಅಂತ ಹಳೆಯೊಬ್ರು ಅಂತಾರೆ. ಅದು ಹಳೆಯೊಬ್ರು ಹೇಳೋದು ಸರಿಯೇ. ನಾನು ನನ್ನ ಹಸುಗಳ ಮೇಲೆ ನಾನು ನೋಡಿದ್ದೀನಿ, ಬ್ಲ್ಯಾಕ್ ಪ್ಯಾಚಸ್ ಇರೋ ಹಸುಗಳು ಆದಷ್ಟು ಒಳ್ಳೆ ಗುಣ ಇರ್ತವೆ, ಒಳ್ಳೆ ಹಾಲಿನ ಇಳುವರಿ ಇರ್ತವೆ, ತುಂಬ ಚೆನ್ನಾಗಿರ್ತವೆ. ಈ ಹಸುನು ಕೂಡ ತುಂಬ ಚೆನ್ನಾಗೈತೆ. ಹಾಲಿನ ಇಳುವರಿ ಒಂದನೇ ಲ್ಯಾಕ್ಟೇಷನಿಗೆ ಒಳ್ಳೆ ಒನ್ ಟೈಮ್ ಹಾಲಿನ ಇಳುವರಿ ಒಂದನೇ ಲ್ಯಾಕ್ಟೇಷನಲ್ಲಿ ಒನ್ ಟೈಮ್ಗೆ ಬೆಳಗ್ಗೆ ಎಂಟು ಲೀಟ್ರ್ ಕೊಟ್ಟೈತೆ, ಸಂಜೆ ಎಂಟು ಲೀಟ್ರ್ ಕೊಡುತ್ತೆ. ಈ ಲ್ಯಾಕ್ಟೇಷನಲ್ಲಿ ನನ್ನ ಪ್ರಕಾರ ಒಂಬತ್ತೊಂಬತ್ತು ಲೀಟ್ರ್ ಕೊಡ್ಬೋದು, ಇಲ್ಲ ಎಂಟೆಂಟು ಲೀಟ್ರನ್ನೇ ಕೊಡ್ಬೋದು. ಆರಲ್ದು ಕಡೆ ಆಗೈತೆ. ಎರಡನೇ ಲ್ಯಾಕ್ಟೇಷನು ಹೆಚ್ ಎಫ್ ಕ್ರಾಸು ಹಾಲು ಕೊಡೋದ್ರಲ್ಲಿ ಸಖತ್ತಾಗೈತೆ ಮತ್ತು ಸಾಧು ಗುಣ ಐತೆ. ನೋಡಿ ಮೇಯೋದ್ರಲ್ಲಂತೂ ತುಂಬ ಫಸ್ಟ್ ಕ್ಲಾಸ್ ಐತೆ. ನೋಡಿ ಯಾರಿಗಾದ್ರೂ ಬೇಕಿದ್ದರೆ ದಯವಿಟ್ಟು ಕಮೆಂಟ್ ಮಾಡಿ. ತುಂಬ ಚೆನ್ನಾಗೈ ತುಂಬ ಚೆನ್ನಾಗೈತೆ ಹಸು ಮಾತ್ರ ಸಖತ್ತಾಗೈತೆ. ಇದ್ರದ್ದು ಪ್ರೈಸ್ ಬಂದು ಕೇವಲ ಐವತ್ತ ಎರಡು ಸಾವಿರ ರೂಪಾಯಿ ಹೇಳ್ತಾ ಇದ್ದಾರೆ, ಕೇವಲ ಐವತ್ತೆರಡು ಸಾವಿರ ರೂಪಾಯಿ. ಇದು ಗಬ್ಬ ಇರೋದು, ಎಂಟು ತಿಂಗಳದ್ದು ಗಬ್ಬ ಇರೋದು. ಇನ್ನೂ ಒಂದು ತಿಂಗಳು ನೀವು ಮೇಯಿಸಬೇಕು. ಒಂದು ತಿಂಗಳು ಮೇಯಿಸ್ ಮೇಲೇ ಅದು ಕರು ಹಾಕೋದು. ಅದನ್ನು ಕೂಡ ಈ ಹಸುಗೆ ಸೆಕ್ಸೆಡ್ ಸೆಮೆನ್ನ ಹಾಕ್ಸಿದ್ರೆ ಸೆಕ್ಸೆಡು ಹೆಣ್ಕರುದು ಹಾಕ್ಸಿದ್ದಾರೆ. ಅದರಿಂದ ಹೆಣ್ಕರುನೇ ಎಕ್ಸಾಕ್ಟ್ಲಿ ಪಕ್ಕ ಹೆಣ್ಕರುನೇ ಹುಟ್ಟೋದು. ಸಕ್ಸೆಡ್ ಸಮೆನ್ ಹಾಕಿದ್ದಾರೆ ನೋಡ್ಕೊಳ್ಳಿ. ಇವ್ರು ಸೇಲ್ ಮಾಡೋ ರೀಸನ್ ಏನಪ್ಪ ಅಂದರೆ, ಈಗ ಬೇಸಿಗೆ ಕಾಲ ಇರೋದ್ರಿಂದ ಹುಲ್ಲು ಇವ್ರ ಹತ್ರ ಇಲ್ಲ, ಎಲ್ಲ ಇದು ಮೇಯ್ಕೊಂಡ್ಬಿಟ್ಟೈತೆ. ಅದರಿಂದ ಈಗ ಇವ್ರ ಹತ್ರ ಹುಲ್ಲಿಲ್ಲ, ಅದರಿಂದ ಇವರು ಸೇಲ್ ಮಾಡ್ತಾರೋದು. ಹಸು ಮಾತ್ರ ಸಕ್ಕತ್ತಾಗೈತೆ ನೋಡ್ಕೊಳ್ಳಿ. ಬಟ್ಲು ಕೆಚ್ಚಲು ತುಂಬ ಚೆನ್ನಾಗೈತೆ. ಬ್ಲ್ಯಾಕ್ ಕೊಯಿನ್ಸ್ಗಳನ್ನು ನೋಡ್ಕೊಳ್ಳಿ, ತುಂಬ ಕೊಯಿನ್ಸ್ಗಳನ್ನು ಐತೆ ಬಾಡಿ ಮೇಲೆ, ತುಂಬ ಸಾಧು ಗುಣನೂ ಐತೆ. ಮೇಯೋದ್ರಲ್ಲಂತೂ ಫಸ್ಟ್ ಕ್ಲಾಸ್ ಐತೆ. ಮತ್ತು ಬಿಸಿಲು ಎಷ್ಟಿದ್ರೂ ಕೂಡ ಹಂಡ್ರೆಡ್ ಪರ್ಸೆಂಟ್ ಬಿಸಿಲು ತಡೆಯುತ್ತೆ. ಹೆಚ್ ಎಫ್ ಕ್ರಾಸ್ ಹಸುಗಳದ್ದು, ಜರ್ಸಿ ಹಸುಗಳು, ಆಲ್ ಬ್ಲ್ಯಾಕ್ ಹಸುಗಳು ಈ ಬಿಸಿಲಿಗಾಗಲಿ ಮೇಯೋದ್ರಲ್ಲಾಗಲಿ ಫಸ್ಟ್ ಕ್ಲಾಸ್ ಫಸ್ಟ್ ಕ್ಲಾಸ್ ಇರ್ತವೆ. ಮತ್ತು ಇದು ಹಾಲು ಬಂದು ಡಿಗ್ರಿ ಫ್ಯಾಟು ಒಳ್ಳೆ ಕ್ವಾಲಿಟಿ ಡಿಗ್ರಿ ಫ್ಯಾಟ್ ಬರುತ್ತೆ. ಒಳ್ಳೆ ಡಿಗ್ರಿ ಫ್ಯಾಟ್ ಇರೋದ್ರಿಂದ ಜರ್ಸಿ ಹಸುಗಳಿಗೆ ಆದಷ್ಟು ಲೈಕ್ ಮಾಡ್ತಾರೆ. ಆ ಎಚ್ ಎಫ್ ಹಸುಗಳು ಐದು ತಗೊಂಡಿದ್ರೆ ಒಂದು ಜರ್ಸಿ ಇಲ್ಲ ಒಂದು ಆಲ್ ಬ್ಲ್ಯಾಕ್ ಇಟ್ಟಿರಲೇ ಇಟ್ಟಿರ್ತಾರೆ, ಯಾಕಂದರೆ ಡಿಗ್ರಿ ಫ್ಯಾಟ್ಗೋಸ್ಕರ. ಇದನ್ನು ಕೂಡ ತುಂಬ ಚೆನ್ನಾಗೈತೆ, ಒಳ್ಳೆ ಹಸು. ಇದರಲ್ಲಿ ಅವರು ಏಳು ಎಂಟು ಲೀಟ್ರ್ ಪಕ್ಕ ಹಾಲು ಕರೆದಿದ್ದಾರೆ ಇದರಲ್ಲಿ. ಮತ್ತು ಐದು ತಿಂಗಳದ್ದು ಗಬ್ಬ ಇತ್ತು ನೋಡಿ, ಆಗಲೂ ಕೂಡ ಈ ಹಸುದಲ್ಲಿ ಐದು ಲೀಟ್ರ್ ಪಕ್ಕ ಹಾಲು ಕರೆದಿದ್ದಾರೆ. ನಾನೇ ಕಣ್ಮುಂದೆ ನೋಡಿದ್ದೀನಿ ಈ ಹಸುಗೆ ಹಾಲು ಕರೆದಿರೋದೆಲ್ಲ ತುಂಬ ಚೆನ್ನಾಗೈತೆ. ನಾನೇ ಈ ಹಸುಗೆ ಗ್ಯಾರಂಟಿ. ಯಾರಿಗಾದ್ರೂ ಬೇಕಿದ್ದರೆ ಇಮಿಡಿಯೇಟಾಗಿ ಅಮೌಂಟ್ನ ಹಾಕಿ, ಯಾರಿಗಾದ್ರೂ ಬೇಕಿದ್ದರೆ ಇಮಿಡಿಯೇಟಾಗಿ ಕಾಲ್ ಮಾಡಿ. ನನ್ನ ಮಾಹಿತಿ ನಿಮ್ಗೇನಾದರೂ ಇಷ್ಟ ಆಗಿದ್ದರೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ನೋಡಿದ್ರಲ್ಲ ಫ್ರೆಂಡ್ಸ್, ಅದೇ ಹಸು ಸೇಲ್ಗಿರೋದು. ಆ ಹಸು ಬಂದು ಹೆಚ್ ಎಫ್ ಕ್ರಾಸು. ಹಸು ಮಾತ್ರ ಒಳ್ಳೆ ಬ್ರೀಡಲ್ಲೈತೆ, ಬ್ಲ್ಯಾಕ್ ಕಾಯಿನ್ಸ್ಗಳನ್ನು ಐತೆ, ಮತ್ತು ತೊಟ್ಟ ಮೇಲೆ ಬ್ಲ್ಯಾಕ್ ಪ್ಯಾಚಸ್ಗಳನ್ನು ಕೂಡ ಐತೆ. ನರಾನು ಕೂಡ ನೀವು ನೋಡಿದ್ದೀರಾ ಯಾವ ಪಾಟಿ ಐತೆ ನರ ಅಂತ. ಹೋದ್ನೆ ಫಸ್ಟ್ನೇ ಲ್ಯಾಕ್ಟೇಷನಲ್ಲಿ ಒಂದು ಟೈಮ್ಗೆ ಎಂಟು ಲೀಟ್ರು ಹಾಲು ಕೊಟ್ಟೈತೆ ಒಂದು ಟೈಮ್ಗೆ. ಆದಷ್ಟು ತುಂಬ ಬ್ರೀಡ್ ಐತೆ ಹಸು ಮಾತ್ರ ಸಖತ್ತಾಗೈತೆ. ಮೇಯೋದ್ರಲ್ಲೂ ಕೂಡ ತುಂಬ ಫಸ್ಟ್ ಕ್ಲಾಸ್ ಐತೆ. ಹಳ್ಳಿ ಕಡೆ ಇರೋದು ಹಸು ನೀವೇ ನೋಡ್ತಿದ್ದೀರಾ, ವಿಡಿಯೋ ಮುಖಾಂತರನೂ ಕೂಡ ನೀವು ನೋಡಿದ್ದೀರಾ. ಅದು ಹಳ್ಳಿದಲ್ಲಿ ಜಮೀನುಗಳಲ್ಲಿ ಮೇಯ್ತಿರೋದು ಹಸು, ಮತ್ತು ಮೇಯೋದ್ರಲ್ಲೂ ಕೂಡ ತುಂಬ ಫಸ್ಟ್ ಕ್ಲಾಸ್ ಐತೆ. ನಾನು ಆದಷ್ಟು ಹಳ್ಳಿ ಕಡೆ ಹಸುಗಳನ್ನ ಆಯ್ಕೆ ಮಾಡೋದ್ರಿಂದ ಒಂದು ಸ್ವಲ್ಪ ನನ್ನ ಹತ್ರ ಸಮಯ ಆಗ್ಬೋದು, ಲೇಟ್ ಆಗ್ಬೋದು, ಬಟ್ ಚೆನ್ನಾಗಿರೋ ಹಸುಗಳನ್ನ ನಾನು ಆಯ್ಕೆ ಮಾಡೋದು. ನೂರು ಹಸುಗಳಿಗೆ ಹತ್ತು ಹಸುಗಳನ್ನ ನಾನು ಆಯ್ಕೆ ಮಾಡೋದು. ಯಾಕಂದರೆ ನೋಡಿ ತಗೊಂಡು ಬೇರೆಯವ್ರಿಗೆ ಸೇಲ್ ಮಾಡೋದ್ರಿಂದ ಯಾವುದೇ ಕಾರಣಕ್ಕೂ ನನ್ನ ನಂಬಿಕೆ ಹಾಳಾಗಬಾರ್ದು, ನನ್ನ ಮೇಲೆ ಭರವಸೆ ಇಟ್ಟಿರೋದು ಯಾವುದೇ ಕಾರಣಕ್ಕೂ ಹಾಳಾಗಬಾರ್ದು ಅನ್ನೋಕ್ಕೋಸ್ಕರ ನೂರು ಹಸುಗಳಲ್ಲಿ ಹತ್ತು ಹಸುಗಳನ್ನ ನಾನು ಆಯ್ಕೆ ಮಾಡೋದು. ಮತ್ತು ಆದಷ್ಟು ಸಾಧು ಗುಣ ನೋಡ್ತೀನಿ. ಇದನ್ನು ಕೂಡ ಹಸು ಸಾಧು ಗುಣ ಐತೆ, ತುಂಬ ಚೆನ್ನಾಗೈತೆ ಹಸು ಮಾತ್ರ ತುಂಬ ಸಖತ್ತಾಗೈತೆ. ಯಾವುದೇ ಕಾರಣಕ್ಕೂ ಲಾಸ್ ಇಲ್ಲ. ಕೇವಲ ಐವತ್ತೆರಡು ಸಾವಿರ ರೂಪಾಯಿ ಅಂದರೆ ಕಣ್ಣು ಮುಚ್ಚಿ ತಗೋಬೋದು. ಮತ್ತು ಇನ್ನೂ ನಿಮಗೆ ಹಸುಗಳು ಬೇಕಿದ್ದರೆ ದಯವಿಟ್ಟು ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಆದಷ್ಟು ಶೇರ್ ಮಾಡಿ, ಯಾರಿಗಾದರೂ ಉಪಯೋಗ ಆಗುತ್ತೆ. ಮತ್ತು ಆದಷ್ಟು ಹಸುಗಳು ಬರ್ತಿದ್ರೆ ಯೂಟ್ಯೂಬ್ ಚಾನಲಲ್ಲಿ ಹಾಕ್ತಾ ಇರ್ತೀನಿ ನೋಡಿ, ಯಾರಿಗಾದ್ರೂ ಬೇಕಿದ್ದರೆ ನಂಬರ್ ಕೇಳಿ, ನಂಬರ್ಗಿಲ್ಲಾದರೆ ಕಾಲ್ ಮಾಡ್ಬೋದು. ನಾನು ಆದಷ್ಟು ಲೇಟ್ ಆಗ್ಬೋದು, ಹಸುಗಳು ಮಾತ್ರ ಒಳ್ಳೆ ಹಸುಗಳನ್ನ ಕೊಡೋಕ್ಕೆ ಪ್ರಯತ್ನ ಮಾಡ್ತೀನಿ, ಒಳ್ಳೆ ಬೆಟ್ರ್ ಹಸುಗಳನ್ನ ಕೊಡ್ತೀನಿ. ಯಾಕಂದರೆ ಒಂದು ಸತಿ ತಗೊಂಡೋದ್ಮೇಲೆ ಇನ್ನೊಂದು ಸತಿ ನನ್ನ ಹತ್ರನೇ ಬರಬೇಕು, ಆ ಥರ ನನಗೆ ನಂಬಿಕೆ ತುಂಬ ಮುಖ್ಯ, ನಂಬಿಕೆ ವಿಶ್ವಾಸ ತುಂಬ ಮುಖ್ಯ, ದುಡ್ಡೆಲ್ಲ ಮುಖ್ಯ ನನಗೆ. ಅದರಿಂದ ಲೇಟ್ ಆದ್ರೂ ಕೂಡ ಒಳ್ಳೆ ಒಳ್ಳೆ ಹಸುಗಳನ್ನ ಕೊಡ್ಸೋಕ್ಕೆ ಪ್ರಯತ್ನ ಮಾಡ್ತೀನಿ ನಮ್ಮ ರೈತರಿಗೋಸ್ಕರ. ಅದಕ್ಕೋಸ್ಕರ ನೀವೆಲ್ಲರೂ ಕೂಡ ರೈತರು ನನ್ನ ನನ್ನ ಯೂಟ್ಯೂಬ್ ಚಾನಲ್ಗೆ ಸಪೋರ್ಟ್ ಮಾಡಿ, ರೈತನ ಮಗನ್ನ ಸಪೋರ್ಟ್ ಮಾಡಿ, ದನ ಕಾಯೋನ್ನ ಸಪೋರ್ಟ್ ಮಾಡಿ ಅಂತ ವಿನಂತಿ ಮಾಡ್ಕೋತೀನಿ. ಆದಷ್ಟು ನನ್ನ ಯೂಟ್ಯೂಬ್ ಚಾನಲ್ದು ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಅಂತ ವಿನಂತಿ ಮಾಡ್ಕೋತೀನಿ.